ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಎಂ ಸಭೆಯನ್ನ ಮಾಡ್ತಾರೆ. ಅಂದ್ರೆ ಉಸ್ತುವಾರಿ ಸಚಿವರು ಬಂದು ಸಭೆಯನ್ನ ಮಾಡಿ ಮ್ಯಾರಥಾನ್ ಮೀಟಿಂಗ್ಗಳನ್ನ ಮಾಡಿ ಸಚಿವರ ಜೊತೆಗೆ ಶಾಸಕರುಗಳ ಜೊತೆಗೆ ನಿಮ್ಮ ಸಮಸ್ಯೆ ಏನ್ರಪ್ಪ, ಯಾಕೆ ಅಸಮಾಧಾನ ಸ್ಫೋಟ ಆಗ್ತಿದೆ ಅಂತ ಎಲ್ಲ ಕೇಳ್ಕೊಂಡು ತಿಳ್ಕೊಂಡು ಹೋಗಿ ಹೈಕಮಾಂಡ್ಗೂ ವರದಿ ಒಪ್ಪಿಸಿದ್ದಾರೆ ಮತ್ತು ಸಿಎಂ ಮತ್ತು ಡಿ ಸಿ ಎಂಗೂ ಕೂಡ ತಿಳಿಸಿದ್ದಾರೆ. ಇದೀಗ ಸಿಎಂ ಸರದಿ ಸಚಿವ ಮತ್ತು ಶಾಸಕರ ಜೊತೆಗೆ ಸಭೆಯನ್ನ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಯಾವತ್ತು ಯಾವಾಗ ಎಲ್ಲಿ ನೋಡೋಣ ಬನ್ನಿ. surjewala ಸಭೆಯ ಬೆನ್ನಲ್ಲೇ ಅಖಾಡಕ್ಕಿಳಿದಿದ್ದಾರೆ ಸಿಎಂ ಖುದ್ದಾಗಿ. ನಾಲ್ಕು ದಿನ ಚರ್ಚೆಯನ್ನ ಮಾಡಲಾಗತ್ತೆ. ನಾಳೆಯಿಂದ ಜಿಲ್ಲಾವಾರು ಸರಣಿ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಅಹವಾಲನ್ನ ಆಲಿಸಿ ಅನುದಾನ ಬಿಡುಗಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಈ ಒಂದು ಚರ್ಚೆಯನ್ನ ಹಮ್ಮಿಕೊಳ್ಳಲಾಗಿದೆ. ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ surjewala ಅವರು ಸಚಿವರು ಹಾಗೂ ಪಕ್ಷದ ಶಾಸಕರೊಂದಿಗೆ ಸರಣಿ ಸಭೆಯನ್ನ ನಡೆಸಿದಂತ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಾಸಕರನ್ನ ವಿಶ್ವಾಸಕ್ಕೆ ಪಡೆಯುವುದಕ್ಕೆ ಮುಂದಾಗಿದ್ದಾರೆ. ಮಂಗಳವಾರದಿಂದ ನಾಲ್ಕು ದಿನ ಜುಲೈ ಉಸ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರ ಸಭೆಯನ್ನ ನಡೆಸಿ ಅಹವಾಲನ್ನ ಸ್ವೀಕರಿಸಲಿದ್ದಾರೆ. ಜುಲೈ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಒಂದರವರೆಗೂ ನಿರಂತರವಾಗಿ ಈ ಸಭೆಗಳು ನಡೆಯುತ್ತೆ. surjewala ಜೊತೆಗಿನ ಸಭೆಯಲ್ಲಿ ಹಲವು ಸಚಿವರ ವಿರುದ್ಧ ಶಾಸಕರುಗಳು ದೂರು ನೀಡಿದ್ರು. ಅನುದಾನ ನೀಡುವಂತೆ ಬೇಡಿಕೆಯನ್ನ ಕೂಡ ಸಲ್ಲಿಕೆ ಮಾಡಿದ್ರು. ಸಭೆಯ ವರದಿಯನ್ನ ಕ್ರೋಢೀಕರಿಸಿ ಸೂಕ್ತ ಕ್ರಮದ ಹೊಣೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ನೀಡಿದ್ರು ಉಸ್ತುವಾರಿ surjewala ಅವರು. ಅದರಂತೆ ಇದೀಗ ಜಿಲ್ಲಾವಾರು ಉಸ್ತುವಾರಿ ಸಚಿವರು ಶಾಸಕರ ಜೊತೆಗೆ ಮಂಗಳವಾರದಿಂದ ನಾಲ್ಕು ದಿನಗಳ ಕಾಲ ಸಭೆ ಮಾಡ್ತಾರೆ. ಸಭೆಯಲ್ಲಿ ಸಚಿವರೊಂದಿಗಿನ ಸಮಸ್ಯೆಗಳು, ಸರ್ಕಾರ ಮತ್ತು ಅಧಿಕಾರಿಗಳ ಮಟ್ಟದ ಸಮಸ್ಯೆಯನ್ನ ಬಗೆಹರಿಸೋಕೆ ಸಿಎಂ ಯತ್ನಿಸಲಿದ್ದಾರೆ. ನೋಡಿ, ಇಲ್ಲಿ ಬಣ ಬಡಿದಾಟ ಅನ್ನೋದು ಒಂದ್ ಕಡೆಯಲ್ಲಿ, ಅಂದ್ರೆ ಸಿಎಂ ಮತ್ತು ಡಿ ಸಿ ಎಂ ಇವರ ಪರವಾಗಿ ವಿರುದ್ಧವಾಗಿ ಅನ್ನೋದು ಒಂದ್ ಕಡೆಯಲ್ಲಿ, ಇನ್ನೊಂದ್ ಕಡೆಯಲ್ಲಿ ಬಹುತೇಕ ಶಾಸಕರುಗಳ ಅಸಮಾಧಾನ ಇದ್ದಿದ್ ಏನು ಅಂತ ಅಂದ್ರೆ, ನಮ್ಮನ್ನ ಕೆಲವು ಸಚಿವರುಗಳು ಕಡೆಗಣಿಸ್ತಾ ಇದ್ದಾರೆ, ನಮ್ಮನ್ನ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ, ಅನುದಾನ ಬಿಡುಗಡೆ ಮಾಡಿ ಅಂತ ಕೇಳ್ಕೊಂಡ್ರು ಕೂಡ ಅನುದಾನ ಬಿಡುಗಡೆ ಮಾಡ್ಕೊಳ್ತಾ ಇಲ್ಲ, ನಮ್ ಕೈಗೂ ಸಿಗ್ತಾ ಇಲ್ಲ ಸಚಿವರುಗಳು ಅಂತ. ಹಾಗಾಗಿ ಅದೆಲ್ಲವನ್ನ ನೀವು ಲಿಖಿತ ರೂಪದಲ್ಲಿ ಕೊಟ್ಟುಬಿಡಿ ಅಂತ surjewala ಅವ್ರು ಹೇಳಿದ್ರು. ಎಲ್ಲ ಬರವಣಿಗೆಯಲ್ಲಿ ಕೊಟ್ಟಿದ್ರು, ನಮ್ಮ ಕ್ಷೇತ್ರಕ್ಕೆ ಇಷ್ಟು ಅನುದಾನ ಬರೋದು ಬಾಕಿ ಇದೆ, ಈ ಕಾಮಗಾರಿ ನಡೆಯೋದು ಬಾಕಿ ಇದೆ, ಇನ್ನೂ ಅನುದಾನವೇ ಬಂದಿಲ್ಲ, ನಮಗಿಷ್ಟು ಅನುದಾನ ಬೇಕಾಗಿದೆ, ನಮ್ಮ ಅಸಮಾಧಾನ ಇದು, ನಮ್ಮ ಬೇಸರ ಇದು ಅಂತೆಲ್ಲ ಆ ಎಲ್ಲ ಲಿಖಿತ ರೂಪದ ವರದಿಗಳಿಗೇನಿತ್ತು ಅದನ್ನ ಸಿ ಎಂ ಕೈಗೇನೆ ಡಿ ಸಿ ಎಂ ಮುಂದೆನೆ surjewala ಅವ್ರು ನೀಡಿದ್ದಾರೆ. ನೋಡಿ, ಇದು ನಿಮ್ಮ ರಾಜ್ಯದಲ್ಲಿಯೇ ನಿಮ್ಮ ಶಾಸಕರುಗಳು ಸಚಿವರುಗಳ ನಡುವೆ ನಡೀತಾ ಇರುವಂತ ಒಂದಷ್ಟು ಸಂಘರ್ಷ, ಅಸಮಾಧಾನ, ಇದು ನೀವೇ ಬಗೆಹರಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಖುದ್ದಾಗಿ ಸಿ ಎಂ ಕೂಡ ಇಲ್ಲ, ನಾನು ಇದನ್ನು ಬಗೆಹರಿಸ್ತೀನಿ, ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಏನ್ ಎಲ್ರಿಗೂ ಅಸಮಾಧಾನ ಇದೆ, ಬೇಸರ ಇದೆ, ಅದನ್ನ ಎಲ್ಲರೂ ಕೂತು ಮಾತಾಡಿ ಬಗೆಹರಿಸ್ಕೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ಮುಂದೊಂದು ದಿನ ಇದೇ ದೊಡ್ಡ ಸಮಸ್ಯೆ ಆಗ್ಬೋದು. ಸ್ವಪಕ್ಷದ ಬಗ್ಗೆ ಸ್ವಪಕ್ಷದ congress ನ ನಾಯಕರುಗಳೇ, ಶಾಸಕರುಗಳೇನೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಅಂತಂದ್ರೆ ಅದು ಬೇರೆ ಥರದ ಮೆಸೇಜ್ ಪಾಸ್ ಆಗತ್ತೆ. ಹಾಗಾಗಿ ಇದನ್ನ ಕಂಟ್ರೋಲ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಖುದ್ದಾಗಿ ಸಿದ್ದರಾಮಯ್ಯನವರೇ ಚರ್ಚೆ ಮಾಡೋದು ಶಾಸಕರ ಜೊತೆಗೆ. ಯಾವುದಕ್ಕೆ ಅನುದಾನ ಬೇಕಪ್ಪ, ನಿಮ್ಮ ಸಮಸ್ಯೆ ಏನು, ಯಾವ್ದು ಕಾಮಗಾರಿ ಆಗಿಲ್ಲ, ಯಾವ ಸಚಿವರು ಬಿಡುಗಡೆ ಮಾಡಿಲ್ಲ, ಎಲ್ಲವನ್ನ ಕೇಳಿ ಆ ಹಣವನ್ನು ಬಿಡುಗಡೆ ಮಾಡುವಂಥ ನಿಟ್ಟಿನಲ್ಲಿ ಎಷ್ಟು ಬೇಕು ಏನು ಎತ್ತ ಅಂತ ಚರ್ಚಿಸಲಿದ್ದಾರೆ. ಹಾಗಾಗಿ ಶಾಸಕರುಗಳಿಗೆ ಇನ್ನೊಂದು ಅವಕಾಶ ಸಿಗ್ತಾ ಇರೋದು, ಉಸ್ತುವಾರಿ ಮುಂದೆ ಏನೇನು ಸಮಸ್ಯೆಯನ್ನು ಹೇಳ್ಕೊಂಡಿದ್ರು ಅದನ್ನು ನೇರವಾಗಿ ಸಿ ಎಂ ಮುಂದೆನೂ ಕೂಡ ಹೇಳ್ಕೋಬಹುದು. ಇದನ್ನು ಮಾಡೋದ್ರಿಂದ ಖುದ್ದಾಗಿ ಸಿ ಎಂಗೂ ಕೂಡ ಯಾರ್ಯಾರ ಮನಸ್ಥಿತಿ ಏನೇನಿದೆ, ಯಾರ್ಯಾರಿಗೆ ಯಾರ್ಯಾರ ಮೇಲೆ ಅಸಮಾಧಾನ ಇದೆ, ಯಾವ ಕಾರಣಕ್ಕೆ ಅಸಮಾಧಾನ ಇದೆ, ಕೆಲಸ ಏನು ನಡೆದಿದೆ ಏನು ನಡೆದಿಲ್ಲ, ಅನುದಾನ ಯಾಕೆ ಬಿಡುಗಡೆ ಆಗಿಲ್ಲ, ಎಷ್ಟು ಬಿಡುಗಡೆ ಆಗಿದೆ, ಇಲ್ಲ ಅಧಿಕಾರಿಗಳು ಬಿಡುಗಡೆ ಮಾಡ್ತಿಲ್ವೋ, ಸಚಿವರು ಬಿಡುಗಡೆ ಮಾಡ್ತಾ ಇಲ್ವೋ, ಇಷ್ಟೆಲ್ಲ ರಂಪಾಟ ಆಗೋದಕ್ಕೆ ಕಾರಣ ಏನು ಅನ್ನೋದು ಸಿದ್ದರಾಮಯ್ಯನವ್ರಿಗೂ ಕೂಡ ಗೊತ್ತಾಗಲಿದೆ. ಹಾಗಾಗಿ ಈ ನಾಲ್ಕು ದಿನ ಅನ್ನುವಂಥದ್ದು ಅದೊಂಥರ ಮಹತ್ವದ ದಿನ ಕಾಂಗ್ರೆಸ್ನವ್ರಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಶಾಸಕರುಗಳು surjewala ಅವರ ಮುಂದೆ ಹೇಳ್ಕೊಂಡಂಗೆನೆ ಸಿ ಎಂ ಮುಂದೆನೂ ಯಾವುದೇ ಮುಚ್ಚುಮರೆ ಇಲ್ಲದೆ, ಯಾವುದೇ ಅಂಜಿಕೆ ಇಲ್ಲದೆ, ಯಾವುದೇ ಅಳುಕಿಲ್ದೇನೆ ಹೇಳ್ಕೊಳ್ಬೇಕು ಅಷ್ಟೇನೆ. ಸೊ ಇನ್ನಾದರೂ ಅನುದಾನ ಬಿಡುಗಡೆಯಾಗಿ ಎಲ್ಲ ಅಭಿವೃದ್ಧಿ ಕಾರ್ಯಗಳಾಗತ್ತೆ ಅನ್ನೋದೊಂದು ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ನೋಡ್ಬೇಕಾಗತ್ತೆ ಈ ಮೀಟಿಂಗ್ಸ್ಗಳಾದ್ಮೇಲೆ ಏನು ಬೆಳವಣಿಗೆ ಆಗತ್ತೆ ಅಂತ.